ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಬೇರೆ ಎಲ್ಲೂ ನಮ್ಮ ಶಾಪು ಇರಲ್ಲ. ಹಾಗಾಗಿ ಜೊತೆಗೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕೆರೆಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೂಡ ಕೊಟ್ಟು ಕಳಿಸ್ತೀವಿ. ಇನ್ನೊಂದು ಇನ್ನೇನಂದ್ರೆ, ನೀವು ನಮ್ಮ Rajatha Complex ಮೆಟ್ಲು ಹತ್ತಿರಲ್ಲ, ನಮ್ಮ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಶಾಪ್ ಬರುತ್ತೆ. ಹಾಗಾಗಿ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ಅಂತ ಹೇಳ್ತಾ ಬನ್ನಿ. ನಮ್ಮಲ್ಲಿ ನಿಮ್ಗೆ ಇನ್ನೊಂದೇನಂದ್ರೆ 250 ರೂಪಾಯಿಂದ 70,000 ರೂಪಾಯಿ ಎಲ್ಲ ವಿಧದ ಸಾರೀಸು ಸಿಕ್ಕತ್ತೆ, ಗಿಫ್ಟಿಂಗ್ ಹಿಡಿದು ವೆಡ್ಡಿಂಗ್ ವರೆಗೂ. ಜೊತೆಗೆ ನಮ್ಮಲ್ಲಿ blouse stitching, aari works, gown stitching, dress stitching, ಈ ತರ ಸ್ಟಿಚಿಂಗ್ ಕೂಡ ನಮ್ಮಲ್ಲಿ ಇದೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರಿಸ್ತೀನಿ 3,000 ರೂಪಾಯಿಂದ 5,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ, ನೋಡೋಣ ಬನ್ನಿ. ನಿಮಗೆ ಬ್ಲೌಸ್ ವರ್ಕ್ ಇಂದಾನೆ ಸ್ಟಾರ್ಟ್ ಮಾಡ್ತೀನಿ ನೋಡಿ ಮೇಡಮ್.
ಓಕೆ ಸರ್. ವಾವ್,
ಇದು ವೆಲ್ವೆಟ್ ಮೇಲೆ ವರ್ಕ್ ಮೇಡಮ್,
ಸೂಪರ್ ಮಾಡಿದ್ರ ಸರ್.
ಬಹಳ ಚೆನ್ನಾಗಿದೆ ಮೇಡಮ್. ನಮ್ಮಲ್ಲಿ ನಿಮಗೆ ಈ ವರ್ಕ್ಗಳು ನಾನು ಜಸ್ಟ್ ಶಾಂಪಲ್ಗೋಸ್ಕರ ತೋರಿಸ್ತಾ ಇದೀನಿ.
ಹಾಂ
ನಮ್ಮಲ್ಲಿ 500 ರೂಪಾಯಿಂದ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ ಮೇಡಮ್. 500 ರುಪೀಸ್ ಇಂದ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಆಲ್ಮೋಸ್ಟ್ ನೀವು ವರ್ಕ್ಗಳೆಲ್ಲ ನಿಮಗೆ ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ.
ಓಕೆ, ಸೊ ಫ್ರೆಂಡ್ಸ್, ಈ ಕಡೆ ನೀವು ನೋಡ್ತಾ ಇದ್ರಲ್ಲ, ಈ ಥರ aari work, gown stitching, blouse stitching, bridal blouse stitching ಎಲ್ಲ ಕೂಡ ಇಲ್ಲಿ ಮಾಡ್ಕೊಡ್ತಾರೆ ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ. ಈ ಕಡೆ ನೀವು ನೋಡ್ರಿ, ಎಷ್ಟು ಪರ್ಫೆಕ್ಟಾಗಿ ಸ್ಟಿಚಸ್ ಮಾಡಿದ್ದಾರೆ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ಈ ಥರ ಏನಾದರೂ ನಿಮಗೆ ಮಾಡ್ಕೊಡ್ಬೇಕು ಅಂದರೆ ನೀವು ಕೂಡ ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಬ್ಯೂಟಿಫುಲ್ ಆಗಿ ಮಾಡ್ಕೊಡ್ತಾರೆ. ಟ್ರಸ್ಟ್ ಮೀ, ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ಇದೆಲ್ಲ ಮುಗಿಸ್ಕೊಡ್ತಾರೆ. ಆ್ಯಂಡ್ ನಿಮ್ಮದೇ ಓನ್ ಐಡಿಯಾಸ್ಗಳು, ಸೆಲೆಬ್ರಿಟಿ ಬ್ಲೌಸಸ್ಗಳು, ಪಿಕ್ಸ್ಗಳು, Instagram ಪಿಕ್ಸ್ಗಳೆಲ್ಲ ತೊಗೊಂಬಂದ್ರಿ ಅಂದರೆ ಅದನ್ನು ಕೂಡ ನಿಮಗೆ ನೋಡಿ ಅದೇ ಥರನೇ ಮಾಡ್ಕೊಡ್ತಾರೆ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಖಂಡಿತವಾಗಿ ಮೇಡಮ್. ಸಾರಿಗಳು ಸ್ಟಾರ್ಟ್ ಮಾಡೋಣ. ನಾನೀಗ ನಿಮ್ಗೊಂದು ಸಿಲ್ವರ್ ಟಿಶ್ಯೂ ತೋರಿಸ್ತಾ ಇದ್ದೀನಿ. Premier quality silver tissue.
Okay,
ಇದು ಕ್ವಾಲಿಟಿ ಪ್ರೀಮಿಯರ್ ಆಗಿದೆ. ಲೆಸ್ಸರ್ ಪ್ರೈಸ್ ಅಲ್ಲಿ ಕೂಡ ಸಿಕ್ಕತ್ತೆ, ಇಲ್ಲ ಅಂತ ನಾನು ಹೇಳಲಿಲ್ಲ. ಬಟ್ ನೀವು ಕ್ವಾಲಿಟಿ ಅಬ್ಸರ್ವ್ ಮಾಡಿ, ಆ ಕ್ವಾಲಿಟಿ, ಆ ಡಿಸೈನು, ಆ ಬಟ್ಟೆ ಸಾಫ್ಟ್ ಆಗಿದೆ ವೆರೈಟಿ ಇದು. ಇದ್ರ ಬೆಲೆ ಬಂದು ನಿಮಗೆ 3,000 ರೂಪಾಯಿ ಆಗಿರುತ್ತೆ. ವೆರೈಟಿ ಫೀಲ್ ಮಾಡಿ ಮೇಡಮ್, ಇದು ತುಂಬಾನೇ ಚೆನ್ನಾಗಿದೆ ಸಾರಿ. ಕಲರ್ಸ್ಗಳಂತೂ ಟಾಪ್ ನಾಚ್ ಆಗಿದೆ. ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್, ಎಲ್ಲ ಪೇಸ್ಟಲ್ ಕಲರ್ಸೇ ಬರ್ತದೆ. ಒಂದೊಂದು ಕಲರ್ಸ್ ಕೂಡ ತುಂಬಾನೇ ವೆರೈಟಿ ಆಗಿದೆ. ಇದೆಲ್ಲ ಬಂದು ನಿಮಗೆ 3,000 ರುಪೀಸ್ ಅಲ್ಲಿ ಬರುತ್ತೆ. ನಿಮ್ಗೆ ಯಾವ್ದಾರ ಬೇಕಂದ್ರೆ ಸ್ಕ್ರೀನ್ ಶಾಟ್ ಮಾಡಿ ಕಳಿಸಿದ್ರು ಕೂಡ ನಾವು ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ನಮ್ದು ಥ್ರೂಔಟ್ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಇದೆ,
ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ.
ಶಿಪ್ಪಿಂಗ್ ಕೂಡ ಇದೆ. ಹೌದು ನೋಡಿ, ಇದೆಲ್ಲ ಬಂದು ನಿಮಗೆ 3,000 ರೂಪಾಯಿ ಆಗಿರುತ್ತೆ.
3000 ರುಪೀಸ್. ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಹೆಂಗಿದೆ ಕಲರ್ಸ್ಗಳೆಲ್ಲ, ಹೊಸ ಹೊಸ ಕಲರ್ಸ್ಗಳು, ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್. ಇದೆಲ್ಲ ಬಂದು ನಿಮಗೆ 3000 ರುಪೀಸ್ ಆಗಿರುತ್ತೆ.
ಓಕೆ, 3000 ರುಪೀಸ್ಗೆ ಯಾರಿಗಾರು ಈ ಸೀರೆಗಳು ಬೇಕಾ? ಈಗಲೇ ಬಂದು ಪರ್ಚೇಸ್ ಮಾಡಿ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು ಬೆಂಟೆಕ್ಸ್ ಬಾರ್ಡರ್, ಅಂದ್ರೆ 2D design ಅಂತ ಹೇಳ್ತೀವಲ್ಲ, 2D design Bentex border 3200 ರೂಪಾಯಿ ಮೇಡಮ್.
3200.
3200 rupees.
Yes.
Super worthy saree, ಸಖತ್ತಾಗಿದೆ ವೆರೈಟಿ. ಇದ್ರಲ್ಲಿ ಒಂದು 4ರಿಂದ 5 ಡಿಸೈನ್ ಬರುತ್ತೆ ಈ ಪ್ರೈಸ್ ಅಲ್ಲಿ.
ಹಾಂ ಹಾಂ
ಒಂದೊಂದು ಸಾರಿನೂ ಸಖತ್ತಾಗಿದೆ. ಎಲ್ಲಾ ವೆರೈಟೀಸ್ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ.
ಹ್ಞೂ ಹ್ಞೂ
ಡಿಸೈನ್ಸ್ಗಳು ಕೂಡ ಹಾಗೆ ಚೇಂಜಸ್ ಆಗುತ್ತೆ ನಿಮಗೆ ನೋಡಿ. ಎಲ್ಲ ಒಂದೊಂದು ಒಂದೊಂದು ತರ ನೋಡಿ. ಇದೊಂದು ಟೈಪ್ ಬರುತ್ತೆ, ಇದೊಂದು ಟೈಪ್ ಬರುತ್ತೆ ನೋಡಿ, ಇದೊಂದು ಸ್ಟೈಲು ನೋಡಿ.
ಹ್ಞೂ ಹ್ಞೂ
ಇದೆಲ್ಲ ಮಸ್ತ್ ಇದೆ ಐಟಮ್. ಇದೆಲ್ಲ ಬಂದು ನಿಮಗೆ 3200 ರೂಪಾಯಿನಲ್ಲಿ ಬರುತ್ತೆ ಮೇಡಮ್. ನೋಡಿ ಈ ವೆರೈಟೀಸ್ ನೋಡಿ ಮೇಡಮ್ ಹೇಗಿದೆ.
ಹ್ಞೂ
ಇದೊಂದು 15,000 ರುಪೀಸ್ ರೇಂಜಲ್ಲಿ ಸಾರಿ ಬರುತ್ತಲ್ಲ, ಸೇಮ್ ಸಾರಿನ ಇಮಿಟೇಷನ್ ಮಾಡಿಸಿದ್ವಿ ನಾವು.
ಹ್ಞೂ
ವೆರೈಟಿ ಅಂತೂ ತುಂಬಾನೇ ಕ್ಲಾಸ್ ಆಗಿದೆ.
ಓಕೆ, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಥರ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಏನು sir price?
3200 madam ಇದು.
ಓಕೆ,
ವೆರೈಟಿ ಅಂತೂ ಬಹಳ ಚೆನ್ನಾಗಿದೆ ನೋಡಿ ಮೇಡಮ್. 3200 ರುಪೀಸ್ಗೆ ಮಸ್ತ್ ಐಟಮ್. ಕಲರ್ಸ್ಗಳಂತೂ ಸಖತ್ತಾಗಿದೆ ನೋಡಿ.
ಸೂಪರ್ ಸರ್.
ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 3400 ರೂಪಾಯಿ ಒಂದು beautiful brocade saree, designer saree.
ಹ್ಞೂ Okay,
ಸಖತ್ ಸಾರಿ ಮೇಡಮ್. ಈ ಐಟಮ್ ಜಸ್ಟ್ ಬೀ ಮಾಡಿ ತುಂಬಾ ಸಾಫ್ಟ್ ಆಗಿದೆ.
ಇದು ಫುಲ್ ಸಾಫ್ಟ್ ಇದೆ ಸರ್ ಇದು.
ವೆರೈಟಿನೂ ಕೂಡ ಕ್ಲಾಸ್ ಆಗಿದೆ. ಎಲ್ಲ ಬಿಗ್ ಬಾರ್ಡರ್ ಮೇಡಮ್. ಈಗ ಎಲ್ಲರೂ ಇಷ್ಟಪಡೋಂಥ ಬಿಗ್ ಬಾರ್ಡರ್ ಸಾರಿ.
ಹ್ಞೂ
ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ, ಎಲ್ಲ ಆಸಮ್ ಆಗಿದೆ ಕಲರ್ಸ್ಗಳು. ಒಂದೊಂದು ಕಲರ್ ಕೂಡ ಎಲ್ಲ ಪೇಸ್ಟಲ್ ಕಲರ್ಸ್ಗಳು ಎಲ್ಲ ಕಲರ್ಸ್.
ಇದೆಲ್ಲ ಫುಲ್ ರಿಚ್ ಲುಕ್ ಇದೆ ಸರ್, ಪ್ಯೂರ್ ತರಾನೇ ಕಾಣಿಸ್ತಾ ಇದೆ ಸೀರೆಗಳೆಲ್ಲ.
ಹಾ ಮೇಡಮ್, ಎಸ್, ತುಂಬಾ ರಿಚ್ ಆಗಿ ಬರುತ್ತೆ. ಪ್ಯೂರ್ ಫೀಲಿಂಗೇ ಕೊಡುತ್ತೆ, ಬಟ್ ಪ್ಯೂರ್ ಅಲ್ಲ ಮೇಡಮ್.
ಹಾಂ ಹಾಂ ಓಕೆ.
ಅದನ್ನ ಹೇಳಿ ಕೊಡ್ಬೇಕು ನಮ್ಮ ಕಸ್ಟಮರ್ಗೆ, ಯಾಕಂದ್ರೆ ನಮ್ಮಲ್ಲಿ ಟ್ರಸ್ಟ್ ಇಟ್ಟು ಬರ್ತಾರೆ ನಮ್ಮ ಕಸ್ಟಮರ್ಸು.
ಹಾಂ
ಆ ಟ್ರಸ್ಟ್ನ ನಾವು ಹಾಳು ಮಾಡ್ಕೊಂಬಾರ್ದು. ಹಾಗಾಗಿ ಅದು ಏನಿದೆ ಅದನ್ನೇ ಹೇಳಿನೇ ಕೊಡ್ತೀನಿ ನಾನು. ಇದೆಲ್ಲ ಬಂದು ನಿಮಗೆ 3400 ರುಪೀಸ್ ಆಗಿರುತ್ತೆ.
ಓಕೆ
3400 ರೂಪಾಯಿನಲ್ಲಿ ಒಂದು excellent different designer saree.
Okay. So friends, ಯಾರಿಗಾದ್ರು ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೇನೆ 3800 ರೂಪಾಯಿನಲ್ಲಿ ಒಂದು 50-50 ರೇಷ್ಮೆ.
ಹ್ಞೂ ವಾವ್.
ಎವ್ರಿ ಟೈಮ್ ಫೇವ್ರೇಟ್ ಸಾರಿ, ಎಲ್ಲರೂ ಇಷ್ಟಪಟ್ಟು ಉಡಂತ ಸಾರಿ 50-50 ರೇಷ್ಮೆ.
ಹ್ಞೂ ಹ್ಞೂ
ಇದರ ಬೆಲೆ ಬಂದು 3600 ರೂಪಾಯಿ ಆಗಿರುತ್ತೆ. 3600 ರುಪೀಸಲ್ಲಿ ಈ ಸಲ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಓಕೆ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. 3600 ರೂಪಾಯಿ 50-50 ರೇಷ್ಮೆ. ಚೆಕ್ಸು, ಪ್ಲೈನು, ಬುಟ್ಟ, ವೆರೈಟಿ ವೆರೈಟಿಯಾಗಿ ಬರೋ ಸೆಲೆಕ್ಷನ್ಸ್ ಇದರಲ್ಲಿ.
ಸೊ ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೀರೆಗಳು ಯಾರಿಗಾದ್ರು ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು,
ಸೂಪರ್ ಆಗಿದೆ ವೆರೈಟೀಸು.
ಮಸ್ತ್ ಐಟಮ್, ಸಖತ್ತಾಗಿದೆ ಸಾರೀಸ್ ಅಂತೂ. ಕಲರ್ಸ್ಗಳು ಉಡ್ಬೇಕು ಮೇಡಮ್, ಇದೆಲ್ಲ ಬಹಳ ಚೆನ್ನಾಗಿ ಕಾಣುತ್ತೆ ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ವೆರೈಟೀಸ್. ಎಲ್ಲ ನ್ಯೂ ಕಲರ್ಸ್. ಕಲರ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್.
ಸೊ ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೊಸದಾಗಿ ಒಂದು ಐಟಮ್ ತಂದಿದ್ದೀನಿ ನಾನು ನಿಮ್ಗೆ.
ಹ್ಮ್ ಹ್ಮ್
ಇದು ವೆಸ್ಕೋಸ್ ಅಂತಲೂ ಹೇಳ್ಬೋದು, ಜೂಟ್ ಸಿಲ್ಕ್ ಅಂತಲೂ ಹೇಳ್ಬೋದು. ಪ್ಯೂರ್
ವಾವ್!
ತುಂಬಾನೇ ಸಾಫ್ಟ್ ಮೆಟೀರಿಯಲ್ ವಿತ್ ಕುಚ್ ಬರುತ್ತೆ.
ಹಾ.
ಸೂಪರ್ ಮೆಟೀರಿಯಲ್ ಮೇಡಮ್, ಉಟ್ಟೋರು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಮೆಟೀರಿಯಲ್ ಇದು.
ಓಕೆ.
ಇದ್ರ ಬೆಲೆ ಬಂದು 3800 ರೂಪಾಯಿ ಆಗುತ್ತೆ. ಕ್ವಾಲಿಟಿ ವೈಸ್ ಅಂತೂ ಟಾಪ್ ನಾಚ್ ಆಗಿದೆ ಮೇಡಮ್.
ಹ್ಮ್ ಹ್ಮ್
ಈ ಕಲರ್ಸ್ಗಳು, ಡಿಸೈನ್ಸ್ಗಳು ನೀವು ಅಬ್ಸರ್ವ್ ಮಾಡಿ ನೋಡ್ಬೇಕಿದೆ ಹೆಂಗಿದೆ ನೋಡಿ ಸಾರಿ. ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ. ಎಲ್ಲ ಟರ್ನಿಂಗ್ ಬಾರ್ಡರ್ಗಳು ನೋಡಿ, ಎಲ್ಲ ಟರ್ನಿಂಗ್ ಬಾರ್ಡರ್ಗಳು.
ಹ್ಮ್ ಸರ್, ಸೀರೆ ನೀವು ಹೇಳ್ದಂಗೆ ಸಖತ್ ಸಾಫ್ಟ್ ಇದೆ ಸರ್.
ತುಂಬಾ ಸಾಫ್ಟ್ ಮೇಡಮ್ ಇದು. ಈ ಮೆಟೀರಿಯಲ್ ಸಾಫ್ಟ್ ಆಗಿ ಬರುತ್ತೆ.
ಹ್ಮ್
ಯಾಕಂತಂದ್ರೆ ಡಿಸೈನ್ಗಳು ಇದೆಲ್ಲ 10 ಡಿಸೈನ್ ಬರುತ್ತೆ ನಿಮಗೆ.
ಹ್ಮ್
ಒಂದೊಂದು ಡಿಸೈನ್ ಒಂದೊಂದ್ ಥರದ್ದು, ಯಾವುದು ಸೇಮ್ ಟು ಸೇಮ್ ಬರಲ್ಲ. ಬಾರ್ಡರ್ಗಳೆಲ್ಲ ಅಬ್ಸರ್ವ್ ಮಾಡ್ತಾ ಹೋಗಿ ನೀವು. ಫ್ಲವರ್ ಅಷ್ಟೇ, ಡಿಸೈನ್ ಅಷ್ಟೇ, ಒಂದೊಂದು ಒಂದೊಂದ್ ತರ ಬರುತ್ತೆ. ಬಟ್ಟೆ ಅಂತೂ ಸಖತ್ತಾಗಿದೆ, ಉಡ್ಬೇಕು ಸಾರಿ ಇದು.
ಹ್ಮ್.
ಬಹಳ ಲೇಟೆಸ್ಟ್ ಆಗಿದೆ.
Yes, obviously. So friends, ಯಾರಿಗಾದ್ರೂ ಈ ಥರ jute silk, pure jute silk ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಒಂದೊಂದು ಸಾರಿನೂ ನೀವು ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ ಅಂತ.
ಬಿಗ್ ಬಾರ್ಡ್ರು ಇದೆ, ಡಿಸೈನರ್ ಬಾರ್ಡರ್ಸ್ ಇದೆ, ಬ್ಯೂಟಿಫುಲ್ ಆಗಿದೆ. ಈ ಬಾರ್ಡರ್ ಎಲ್ಲ ಬಂದ್ಬಿಟ್ಟು ನೋಡ್ರಿ, ನವಿಲ್ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಅಂತ.
ಇದು ಬ್ರೊಕೇಡ್
ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ವೆರೈಟಿ ಇದು. ಒಂದಕ್ಕಿಂತ ಒಂದು ಸೂಪರ್ ವೆರೈಟಿ, ಎಲ್ಲ ಲೇಟೆಸ್ಟ್.
ಹ್ಮ್
ಕಲರ್ಸ್ಗಳಂತೂ ಸೂಪರ್ ನೋಡಿ. ಗೋಲ್ಡ್ ಸಿಲ್ವರ್ ಬುಟ್ಟ.
ಹ್ಮ್
ಈ ಬಾರ್ಡರ್ ನೋಡಿ, ಬೆಂಟೆಕ್ಸ್ ಬಾರ್ಡರ್.
ಹ್ಮ್
ಇದು ಬಾಟಲ್ ಗ್ರೀನ್, ಇದು ಕೂಡ ಸಖತ್ತಾಗಿದೆ. ವೆರೈಟಿ ಸಖತ್ತಾಗಿದೆ ಮೇಡಮ್, ತುಂಬಾ ಚೆನ್ನಾಗಿದೆ. ಮನೆ ಖರೀದಿ ಮಾಡಿ ಒಳ್ಳೆ ವೆರೈಟಿ. ನಾನು ನಿಮ್ಗೆ ಈ ಸಲ ಬರೀ 3800 ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ. 3800 ರುಪೀಸು. ಈ ಸಾರಿ ನೀವು ಉಟ್ರೆ ಅಷ್ಟು ಸಂತೋಷ ಪಡ್ತೀರ, ಅಷ್ಟು ಚೆನ್ನಾಗಿದೆ ಸಾರಿ. ಇದೆಲ್ಲ ಬಂದ್ರೆ ನಿಮಗೆ 3800 ರೂಪಾಯಿನಲ್ಲಿ ಬರುತ್ತೆ. ವೆರೈಟಿ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಕಲರ್ಸ್ಗಳಂತೂ ಎಲ್ಲ ಪೇಸ್ಟಲ್ ಕಲರ್ಸ್, ಎಲ್ಲ ಪೇಸ್ಟಲ್ ಕಲರ್ಸ್. ಸಖತ್ ಸಾರೀಸ್. ಎಷ್ಟು ನೋಡು ನೋಡ್ತಾನೆ ಇರ್ಬೇಕು ಅನ್ಸ್ಬೇಕು, ಅಷ್ಟು ವೆರೈಟಿ ಆಗಿದೆ ಸಾರೀಸ್. ಇದೆಲ್ಲ ಬಂದ್ರೆ ನಿಮಗೆ 3800 ರೂಪಾಯಿ ಒಂದು ಬ್ಯೂಟಿಫುಲ್ ವೆರೈಟಿ. ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ತಗೊಂಡು.
Okay sir.
Madam ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ರೈಡಲ್ ಬ್ರೊಕೇಡ್ ಸಾರಿ, 4ರಿಂದ 4,500.
<laughs>
ಸಾಕತ್ತಾಗಿದೆ ಮೇಡಮ್ ಸಾರಿ ನೋಡಿ, ತುಂಬಾ ರಿಚ್ ಆಗಿದೆ ಸಾರಿ, ಲೇಟೆಸ್ಟ್ ಆಗಿದೆ. 4ರಿಂದ 4,500 ರೂಪಾಯಿ ಬರುತ್ತೆ ಮೇಡಮ್. ಬ್ಯೂಟಿಫುಲ್ ಐಟಮ್, ಬನ್ನಿ ಖರೀದಿ ಮಾಡಿ. ಇದೆಲ್ಲ ಬಂದು ಒಂದು 15,000 ರುಪೀಸ್ ಸಾರಿನ ಇಮಿಟೇಟ್ ಮಾಡಿ ಮಾಡಿಸಿರ್ತಕ್ಕಂಥ ವೆರೈಟಿ. ಇದರಲ್ಲಿ ಸಾಕಷ್ಟು ಡಿಸೈನ್ಸ್ ಬರುತ್ತೆ ನೋಡಿ. ವೈಟ್ ಟಿಶ್ಯೂ ಕೂಡ ಬರುತ್ತೆ ಇದರಲ್ಲಿ ನೋಡಿ.
ವಾವ್.
ವೈಟ್ ಬ್ರೊಕೇಡ್ ಇದು ಈಗಿನ ಟ್ರೆಂಡ್ ಮೇಡಮ್ ಇದು.
ಆಹಾ.
ವೆರೈಟಿಗಳು ನೋಡಿ ಮೇಡಮ್ ಹೇಗಿದೆ, ನೋಡ್ತಾ ಇರೋ ನೋಡ್ತಾನೆ ಇರ್ಬೇಕು ಅನ್ಸ್ಬೇಕು, ಅಷ್ಟು ಚೆನ್ನಾಗಿದೆ ವೆರೈಟಿ. ಬನ್ನಿ ಖರೀದಿ ಮಾಡಿ, ಸಖತ್ ವೆರೈಟಿ, ಬ್ಯೂಟಿಫುಲ್ ಆಗಿದೆ. ಕಲರ್ಸ್ ಅಂತೂ ಟಾಪ್ ನಾಚ್ ಆಗಿದೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಒಂದು ಬ್ಯೂಟಿಫುಲ್ ಐಟಮ್ ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ. ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ, ಒಂದೊಂದು ಕಲರ್ಸ್ ಕೂಡ ಸೂಪರ್ ಕಲರ್ಸ್, ಎಲ್ಲ ಫ್ಯಾನ್ಸಿ ಕಲರ್ಸ್ಗಳೇ ನೋಡಿ.
ಸೊ ಇದು ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ಸ್ ಅಲ್ವಾ ಸರ್?
ಎಸ್, ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ ಇದು. ವೆರೈಟಿನೇ ಡಿಫ್ರೆಂಟ್ ಆಗಿದೆ ಮೇಡಮ್. ಯಾಕಂತಂದ್ರೆ ಇದು ಸಾರಿ ಉಡ್ಬೇಕು, ಉಟ್ಟ ಮೇಲೆ ಇದು ಲುಕ್ ಗೊತ್ತಾಗೋದು. ಈ ಡಿಸೈನ್ಗಳು ನೋಡಿ ಹೆಂಗಿದೆ, ಒಂದೊಂದು ಸಾರಿನೂ ಕೂಡ ಹೊಸ ಡಿಸೈನ್ಸ್ ಇದೆ.
ಇಲ್ಲ, ಇದೆಲ್ಲ ನಾವು ಹೇಳಿ ಮಾಡ್ತಕ್ಕಂಥ ವೆರೈಟೀಸ್ ಇದೆಲ್ಲ ನೋಡಿ. ಇದೆಲ್ಲ ಬಂದು ನಿಮಗೆ 4ರಿಂದ 4,500 ಮೇಡಮ್. ಕಲರ್ ನೋಡಿ ಮೇಡಮ್ ಹೇಗಿದೆ ಇದು, ಸೂಪರ್ ಆಗಿದೆ.
ಓಕೆ, ಖಂಡಿತ.
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ ನಾನು ನಿಮ್ಗೆ ಈ ಸಲ 4ರಿಂದ 4,500 ರೂಪಾಯಿ ಕೊಡ್ತಾ ಇದ್ದೀನಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೀಗೆ ನಾನು ನಿಮಗೆ ತೋರಿಸಿದ್ರೆ 5,000 ರುಪೀಸ್ ಒಂದು Meena designer saree, Meena designer saree, celebrity saree.
okay, Wow.
ಇದೆಲ್ಲ ಒಂದು 35-40,000 ರುಪೀಸ್ ಅಲ್ಲಿ ಬರ್ತಕ್ಕಂಥ ವೆರೈಟೀಸ್ ನ ಇಮಿಟೇಟ್ ಮಾಡಿ ಮಾಡಿಸಿದೀವಿ.
ಹ್ಮ್.
ಅದು ಇದು ಪಕ್ಕದಲ್ಲಿ ಇಟ್ಟರೆ ನಿಮ್ಗೆ ಏನೋ ಒಂದು ಚೂರು ವ್ಯತ್ಯಾಸ ಗೊತ್ತಲ್ಲ ಮೇಡಮ್, ಅಷ್ಟು ಚೆನ್ನಾಗಿದೆ ಸಾರಿ ಇದು. ವೆರೈಟಿ ಅಂತ ಕ್ಲಾಸ್ ಆಗಿದೆ. ಬನ್ನಿ ಈ ಕ್ಲಾತ್ ಫೀಲ್ ಮಾಡಿ, ತುಂಬಾ ಸಾಫ್ಟ್ ಆಗಿದೆ ಮೆಟೀರಿಯಲ್, ಅಷ್ಟು ಚೆನ್ನಾಗಿದೆ ವೆರೈಟಿ ಇದು. ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಲುಕ್ ವೈಸ್ ಅಂತೂ ಸೂಪರ್ ಆಗಿದೆ. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರ್ತದೆ. ಇದೆಲ್ಲ ಬಂದು ನಿಮಗೆ 5,000 ರೂಪಾಯಿ ರೇಂಜಲ್ಲಿ ಬರುತ್ತೆ ಮೇಡಮ್. 5,000 ರುಪೀಸ್ ರೇಂಜಲ್ಲಿ ವೆರೈಟಿ ಅಂತೂ ತುಂಬಾನೇ ಚೆನ್ನಾಗಿದೆ ನೋಡಿ. ಇದನ್ನೆಲ್ಲ ನೋಡ್ಬಿಟ್ಟು ನಮ್ಮ ಮೇಡಮೇ ಸೈಲೆಂಟ್ ಆಗೋಗ್ಬಿಟ್ಟಾರೆ, ಅಷ್ಟು ಚೆನ್ನಾಗಿದೆ ವೆರೈಟಿ ಇದು.
<laughs>
ಕ್ಲಾಸ್ ಆಗಿದೆ ಸಾರೀಸು ನೋಡಿ.
ಇಲ್ಲ ಸರ್, ನಾನು ವಿಡಿಯೋದಲ್ಲೂ ಲೈಕ್ ಕ್ಯಾಮ್ರಾನ ಫೋಕಸ್ ಮಾಡ್ತಾ ಇದ್ದೀನಿ, ಯಾವ ಥರ ಕಲರ್ಸ್ ಬರ್ತಾ ಇದೆ ಅಂತ.
ವೆರೈಟಿ ಅಂತೂ ಬಹಳ ಚೆನ್ನಾಗಿದೆ ಮೇಡಮ್. ಯಾಕಂದ್ರೆ ಹೌದು,
ಸಮ್ಟೈಮ್ಸ್ ಅದು ಮೈ ಮರೆತು ನೋಡೋ ಅಂತ ಸಿಚುವೇಶನ್ ಬರುತ್ತಲ್ಲ, ಆ ಥರ ಅಂತ.
ಎಸ್, ಯಾಕಂದ್ರೆ ಈ ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು, ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ. ಜೊತೆಗೆ ನಮ್ಮಲ್ಲಿ ಇನ್ನೊಂದೇನಂತಂದ್ರೆ 10 ಪೀಸ್ ಮೇಲೆ ತಗೊಂಡ್ರೆ 10% ಅಡಿಷನಲ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀವಿ.
ಹೌದು.
ಬೆಲೆ ನಿಮ್ಗೆ ಹೋಲ್ಸೇಲ್ ಬೆಲೆನಲ್ಲೇ ಬರುತ್ತೆ.
ಹಾಂ ಹಾಂ.
ಕೆಲವರು ಹೇಳ್ಬೋದು, ಹೇಳ್ತಾರೆ ಇದೆಲ್ಲ ಇನ್ನೂ ಕಡಿಮೆ ಸಿಗುತ್ತೆ. ಬಟ್ ನೀವು ಕಡಿಮೆ ನಮ್ಮ ಹತ್ರನೂ ಇದೆ ವೆರೈಟೀಸ್, ಕಡಿಮೆ ಬೆಲೆಯಲ್ಲಿ ನಾವು ಕೊಡ್ತೀವಿ. ಬಟ್ ಅಂದ್ರೆ ಕ್ವಾಲಿಟಿ ವೈಸ್ ರೇಟ್ ಬರುತ್ತೆ ನಿಮ್ಗೆ, ಕ್ವಾಲಿಟಿ ಮೇಲೆ ಪ್ರೈಸಿಂಗ್ ಬರುತ್ತೆ.
ಎಸ್. ಹಾಂ.
ಬನ್ನಿ ಕ್ವಾಲಿಟಿ ಚೆಕ್ ಮಾಡಿ ಆಮೇಲೆ ತಗೊಳ್ಳಿ ಸಾರಿ. ಸುಮ್ಮನೆ ಏನೋ ಒಂದ್ ಕೊಟ್ಟು ವ್ಯಾಪಾರ ಮಾಡೋದಲ್ಲ, ಇದು ಬಂದು ನೀವು ಚೆಕ್ ಮಾಡಿ ನೋಡಿ, ಸಾರಿ ಚೆಕ್ ಮಾಡಿ ನೋಡಿ. ಕಲರ್ ನೋಡಿ ಹೆಂಗಿದೆ ಅದು ನೋಡಿ. 40,000 rupees saree same equal ಬರಲ್ಲ, ಆ ತರ ಇದೆ ಸಾರಿ ಇದು.
ಹ್ಮ್.
ಹೆಂಗಿದೆ ನೋಡಿ ಕಲರ್ಸ್ಗಳು ಎಲ್ಲ ಸೂಪರ್ ಕಲರ್ಸ್ಗಳು
ಸೊ ಇವ್ರದ್ದು ಪ್ರತಿದಿನ ವೀಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರುತ್ತೆ. ಆ ಕಲೆಕ್ಷನ್ಸ್ ಅಲ್ಲಿ ನೋಡಿ, ಪ್ಯೂರ್ ಸಿಲ್ಕ್ ಅಲ್ಲಿ ಕೂಡ ಇದೇ ಕಲೆಕ್ಷನ್ಸ್ ಇರುತ್ತೆ. ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ.
ಸೇಮ್ ಸೇಮ್ ಬರುತ್ತೆ ಇದೇ ತರ. ಪ್ಯೂರ್ಗೆ ಈಕ್ವಲ್ ಸಾರಿ ಮೇಡಮ್ ಇದು, ಅಷ್ಟು ಚೆನ್ನಾಗಿದೆ ಸಾರಿ.
<laughs>
ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳು, ಅಂದ್ರೆ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.